ಆಗುತ್ತೆ ಎಲ್ಲರಿಗೂ ಶೇರ್ ಮಾಡಿ. ಆ್ಯಂಡ್ ಮತ್ತೊಂದು ಯಾರೋ ಕಮೆಂಟ್ ಮಾಡಿದ್ದಾರೆ, ಬ್ರೋ ಟೂ ಸ್ಟ್ರೋಕ್ ಅಂದ್ ಒಂದೇ ಆರ್ ಎಕ್ಸ್ ಇರೋದು, ತುಂಬ ಗಾಡಿಗಳಿದೆ. ಸೊ ಬ್ರೋ ತುಂಬ ಗಾಡಿಗಳಿದೆ, ಬಟ್ ಆರ್ ಎಕ್ಸ್ ಒಂದು ಯಾವ ಥರ ಗಾಡಿ ಅಂದರೆ
ಅಲ್ಲ ಕಣೋ, ಇವಾಗ ಚಿಕ್ಕ ಹುಡುಗರು ಎಮ್ ಟಿ ಇಕ್ಕೊಂಡು ಆಟ ಆಡ್ತಾವ್ರೆ, ಅದ್ರ ಅಪ್ಪ ಇದು ಅದಂತ ಅವ್ನಿಗೆ ಗೊತ್ತಿಲ್ಲ. ಅಪ್ಪನೂ ಅಲ್ಲ, ತಾತ ಅನ್ಕೊಂತೀನಿ. ಬಂದಿದ್ದೀನಿ, ಕೆಟ್ಟ ಕೆಟ್ಟ ಮಾತಲ್ಲಿ ಬೈತಾವ್ರೆ. ಇಂಥವ್ರ ಗ್ಯಾರೇಜ್ ಬರಬೇಕಾ ಬೇಡ ನೀವೇ ಹೇಳಿ. ಹೇಳಿದಿಷ್ಟೇ ಗುರು, ಡ್ರಾಪ್ ಮಾಡಿ ಅಂತ. ಇಲ್ಲಿ ಬೇರೆ ಪೊಲೀಸವ್ರು ಇರ್ತಾರೆ, ನೋಡೋಣ ಕೈಗೆ ಹಾಕಿದ್ರೆ ಅದು ಒಂದು ಕಾಂಟೆಂಟ್. ಈ ಪೊಸಿಷನಲ್ಲಿ ಏನಂದರೆ ಬೈದರೆ ಬೈಸ್ಕೊಬೇಕು. ಈ ನನ್ನ ಮಗನ ಸೆಂಟ್ರಲ್ ಎತ್ಕೊಂಬಂದು ನಿಲ್ಸ್ಬಿಟ್ಟವನಲ್ಲ.
ಗೈಸ್, ಅಸ್ಸಲಾಮ್ ವಲೈಕುಮ್, ನನ್ನ ಇನ್ನೊಂದು ವಿಡಿಯೋಗೆ ಸುಸ್ವಾಗತ. ಸೊ ಲಾಂಗ್ ಆಗೋಯ್ತು, ತುಂಬ ಲಾಂಗ್ ಗ್ಯಾಪ್ ಕೊಟ್ಬಿಟ್ಟಿದ್ದೀನಿ, seven days gap. Sorry for that. ನನ್ನ ಹತ್ರ ದುಲಾರಿ ಇದ್ದಿಲ್ಲ, ಪ್ಲಸ್ಸು ಝೆಡ್ ಅಣ್ಣ ಅಂಗಡಿಯಲ್ಲಿ ನಿಲ್ಲಿಸ್ಬಿಟ್ಟಿದ್ದೆ, ಅದರಿಂದ ಬ್ಲಾಗ್ಸ್ ಅಷ್ಟು ನನ್ನ ಟೈಮ್ ಸಿಕ್ಕಿಲ್ಲ ಮಾಡೋಕ್ಕೂ. ಸೊ ಇವತ್ತು ಮತ್ತೆ ಬಂದಿದ್ದೀನಿ ಅದೇ ಫಾರ್ಮಲ್ಲಿ. ಇವತ್ತು ನಾವು ಓಡಿಸ್ತಾ ಇರೋದು ಬಂದ್ಬಿಟ್ಟು ನಮ್ಮ ಡಿಯೋ ಬೈಕ್. ಅದು ನೀವೆಲ್ಲ ನೋಡಿರ್ತೀರ ಬ್ಲಾಗ್ಸಲ್ಲಿ ತುಂಬಾನೇ ಓಲ್ಡ್ ಡಿಯೋ. ಸೊ ಅದು ಲಾಸ್ಟ್ ಟೈಮ್ ನಮ್ಮ ಇಮ್ಮೋಣ ಇಂಜಿನ್ ಮಾಡಿದ್ರು, ಅದರಿಂದ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. ಸೊ ಅದನ್ನು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡೋಗಿ ಅಲ್ಲೇ ಬಿಟ್ಬಿಟ್ಟು ಮತ್ತೆ ಝೆಡ್ನ ಎತ್ಕೊಂಡು ಅಂಗಡಿಗೆ ಬರ್ಬೇಕು. ಸೊ ಈ ಗ್ಯಾಪಲ್ಲಿ ನಾನೊಂದು ಬ್ಲಾಗ್ ಮುಗ್ಸ್ಕೊಂತೀನಿ. ಸೊ ಬನ್ನಿ ಹೋಗೋಣ, ಬಂದ್ಬಿಟ್ಟು ಗಾಡಿನೆಲ್ಲ ಬಿಡೋಣ. ಆ್ಯಂಡ್ ಮರ್ತೋಗ್ಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆ್ಯಂಡ್ ನಿಮ್ಮ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಅವ್ರಿಗೆ ಶೇರ್ ಮಾಡಿ. ಟೂ ಸ್ಟ್ರೋಕ್ ಯಾರ್ಯಾರು ಇಷ್ಟ ಆಗುತ್ತೆ ಎಲ್ಲರಿಗೂ ಶೇರ್ ಮಾಡಿ. ಆ್ಯಂಡ್ ಮತ್ತೊಂದು ಯಾರೋ ಕಮೆಂಟ್ ಮಾಡಿದ್ದಾರೆ, ಬ್ರೋ ಟೂ ಸ್ಟ್ರೋಕ್ ಅಂದ್ ಒಂದೇ ಆರ್ ಎಕ್ಸ್ ಇರೋದು, ತುಂಬ ಗಾಡಿಗಳಿದೆ. ಸೊ ಬ್ರೋ ತುಂಬ ಗಾಡಿಗಳಿದೆ, ಬಟ್ ಆರ್ ಎಕ್ಸ್ ಒಂದು ಯಾವ ಥರ ಗಾಡಿ ಅಂದರೆ ಆ ಗಾಡಿನ ಈಸ್ಕೊಬೇಕಂತ ನಾನು ಎಷ್ಟು ಕಷ್ಟ ಬಿದ್ದಿದ್ದೀನಿಯೋ ಅದು ನನಗೆ ಗೊತ್ತು, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಸೊ ನಾನು ಕನ್ಸ್ ಕಾನ್ಸೆಪ್ಟ್ ನಂದು ಒಂದೇ ಇರೋದು, ಯಾರ ಹತ್ರ ಯಾರ ಹತ್ರನೂ ಕೇಳಿ ಮಾಡೋದ್ರಿಂದ ನನ್ನ ಹತ್ರ ಏನಿದೆ ನಾನು ಅದ್ರಲ್ಲಿ ಮಾಡೋದೇ ಖುಷಿ ನನಗೆ. ಜಾವಾ ಇದೆ, ಆರ್ ಡಿ ತ್ರೀ ಫಿಫ್ಟಿ ಇದೆ. ಸೊ ನನ್ನ ನೆಕ್ಸ್ಟ್ ಟಾರ್ಗೆಟ್ ಇದೆ ಆರ್ ಡಿ ತ್ರೀ ಫಿಫ್ಟಿ ನಾನು ತೊಗೊಬೇಕಂತ. ಸೊ ನಾನು ಯಾವ್ದ್ಯಾವ್ದು ಟೂ ಸ್ಟ್ರೋಕ್ ಕಲೆಕ್ಷನ್ ಮಾಡ್ತಾ ಇದ್ದೀನಿ ನಾನೆಲ್ಲ ನೋಡ್ತಾ ಇದ್ದೀನಿ. ಸೊ ನೀವು ಸ್ವಲ್ಪ ಅದನ್ನ ವೆಯ್ಟ್ ಮಾಡಬೇಕು. ನೀವು ಕಮೆಂಟ್ಸ್ ಹೊಡಿತಾ ಇದ್ದೀರಾ ಲೈಕ್ ಓನ್ಲಿ ಆರ್ ಎಕ್ಸ್ ಒಂದೇನ ಇರೋದು ಟೂ ಸ್ಟ್ರೋಕ್, ಎಷ್ಟು ಆರ್ ಎಕ್ಸ್ ಓಡಿಸ್ತೀಯಾ? ನಾನು ಎಷ್ಟು ಆರ್ ಎಕ್ಸ್ ಓಡಿಸಿದ್ರೂ ನನ್ಗೆ ಅದು ಆರ್ ಎಕ್ಸ್ ಶೋಕಿ ಹೋಗಲ್ಲ, ಯಾಕಂದ್ರೆ ನನ್ಗೆ ಆ ಥರ ಶೋಕಿ ಇಟ್ಬಿಟ್ಟಿದೆ. ಟೂ ಸ್ಟ್ರೋಕಲ್ಲಿ ನಂಗೆ ಆರ್ ಎಕ್ಸ್ ಅಂದರೆ ಪ್ರಾಣ. And three D sorry R D three fifty ಅದು ನನ್ನ ಪ್ರಾಣನ, ಡಬಲ್ ಇಂಜಿನ್ ಕೇಳಿರ್ಬೋದು. ಸೊ ಆಮೇಲೆ ಇದು ತುಂಬ ಇದೆ, ಜಾವಾ ಇದೆ, ರೋಡ್ ಕಿಂಗ್ ಇದೆ. ಸೊ ಅವೆಲ್ಲ ಗಾಡಿ ಓಡಿಸ್ಬೇಕಂದ್ರೆ ನಾನು ಬೇರೆಯವ್ರ ಹತ್ರ ಕೇಳಬೇಕು, ನನ್ಗೆ ಅದೆಲ್ಲ ಇಷ್ಟ ಇಲ್ಲ. ಸೊ ಜಸ್ಟ್ ವೆಯ್ಟ್ ಮಾಡ್ತೀನಿ ನಾನು, ಆದಷ್ಟು ನಾನು ಈಸ್ಕೊಂಡು ಯಾವಾಗ ಆಗುತ್ತೆ ನನ್ನ ಕೈಲಿ ಬ್ಲಾಗ್ ಮಾಡೋಕೆ ಅವಾಗ ಮಾಡ್ತೀನಿ. ಸೊ ಗಾಯ್ಸ್ ಸ್ಟೇ ಟ್ಯೂನ್, ನೋಡೋಣ ಬ್ಲಾಗ್ ಹೆಂಗೆ ಕಂಟ ಹೆಂಗೆ ಹೋಗುತ್ತೆ. ಸೊ ನಾನು ಈ ಮಾತು ಎಲ್ಲರಿಗೂ ಹೇಳಿಲ್ಲ, ಯಾರ್ಯಾರು ಕಮೆಂಟ್ಸ್ ಮಾಡ್ತಾ ಇದ್ದೀರಾ ಅವ್ರಿಗೆ ಹೇಳಿದ್ದೀನಿ. ಆ್ಯಂಡ್ ನನ್ನ ವೀಡಿಯೋ ನೋಡಿ ಯಾರ್ಯಾರು ಖುಷಿ ಪಡ್ತೀರಾ, thank you so much. So ಬನ್ನಿ ಹೋಗೋಣ ಅಂಗಡಿ ಹತ್ರ, ಆ್ಯಂಡ್ ನೋಡೋಣ ನಿಮ್ಗೆ ಇಂಬೋಣ ಏನು ಮಾಡ್ತಾ ಇದ್ದಾರೆ ಏನು ಮಾಡ್ತಾ ಇದ್ದಾರೆ. ಬನ್ನಿ ಹೋಗೋಣ ಗೈಸ್.
ಸೊ ನಾವು ಡಿಯೋದಲ್ಲಿ ಬಂದ್ರಿ. ಸೊ ನಮಾಜ್ ಮಾಡಬೇಕಿತ್ತು, ವೈಟ್ ಫೀಲ್ಡ್ ಮಸೀದಲ್ಲಿ ಮುಗಿಸ್ಕೊಂಡ್ರಿ. ಸೊ ಜಾಸ್ತಿ ದಿವಸ ಆಯಿತು ಬ್ಲಾಗ್ ಮಾಡಿ. ನನ್ನ ಗೋಪುರ ಹೆಂಗೆ ಸೆಟ್ಟಿದೆ ಅದು ಗೊತ್ತಾಗ್ತಾ ಇಲ್ಲ ನನಗೆ. I think so clear view ಬರ್ತಾ ಇರ್ಬೋದು ಅನ್ಕೊತೀನಿ. ಓ, ಪೆಟ್ರೋಲು ಲೋ ಇದೆ ಗುರು. ಸೊ ಗಾಡಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಪಾರ್ಟ್ಸು ಹೋಗ್ಬಿಟ್ಟಿದೆ. ಏನಂದರೆ ಡ್ಯಾಮೇಜ್ ಜಾಸ್ತಿ ಆಗಿದೆ ಗಾಡಿ ನಂದು. ಸ್ಕ್ರೂಸ್ ಹಂಗೆ ಬಂದ್ಬಿಡ್ತೈತೆ ಗುರು, ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು ನೋಡಿ, ಸ್ಕ್ರೂ ಎಲ್ಲ ಆಚೆಗೆ ಬಂದ್ಬಿಡೈತೆ. ಈ ಪಾರ್ಟು ಫುಲ್ಲು ಹೆವಿ ಶೇಕು. ನಂದು ಬ್ರೇಕ್ ಹಿಡಿದ್ರೆ ನೋಡಿ ಎಂಡು. ಇಷ್ಟೆಲ್ಲ ಆಗಿದೆ ನನ್ನ ಗಾಡಿ ಕತೆ. ಫಸ್ಟು ಹೋಗ್ಬಿಟ್ಟು ಅಯ್ಯೋ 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 ಗಾಡಿನ ಬಿಡೋಣ, ಬಿಟ್ಬಿಟ್ಟು ನೋಡೋಣ ಎಷ್ಟೊತ್ತು ಒಳಗಡೆ ರೆಡಿ ಆಗುತ್ತೋ. I think so ನನ್ನ ಗಾಡಿದು ಫ್ರಂಟು ಫೋರ್ಕು ಹೋಗಿದೆ. ಸೊ ಈ ಗಾಡಿ ನಾನು ತೊಗೊಂಡಾಗಿದ್ದಿದ್ದು I think so two thousand nineteen ಅಲ್ಲ ಟ್ವೆಂಟಿಯಲ್ಲಿ ತೊಗೊಂಡಿದ್ದು. ಮೂರು ವರ್ಷ ಆಯಿತು. ಟ್ವೆಂಟಿಯಲ್ಲಿ ತೊಗೊಂಡು ಮತ್ತೆ ಒಂದು ಎರಡು ತಿಂಗಳು ಓಡಿಸ್ಬಿಟ್ಟು ಮತ್ತೆ ನಾನು ಫುಲ್ ರಿಜಿಸ್ಟ್ರೇಷನ್ ಮಾಡಿದ್ದು ಇದು ಗಾಡಿ. ಇದು ಬ್ಲ್ಯಾಕ್ ಕಲರಲ್ಲಿ ಮಾಡಿಸಿದ್ದೆ. ಆಮೇಲೆ ಬ್ಲ್ಯಾಕ್ ಕಲರಲ್ಲಿ ಬೇಜಾರಾಯ್ತು ಅಂತ ಮತ್ತೆ ಬೇರೆ ಕಲರ್ ಮಾಡಿದೆ. ಒಂಥರ ಆರ್ ಎಕ್ಸು ಕ್ರೋಮಿಯಮ್ ಇರ್ತಾಯಿತ್ತಲ್ಲ, ಆ ಥರ ಮಾಡ್ಸೋಣ ಅಂತ ಯೋಚನೆ ಇದ್ದಿದ್ದು ನಂದು. ಬಟ್ ಏನು ಏನೂ ಮಾಡೋಕ್ಕಾಗಲ್ಲ. ಇದು ಒಂಥರ ಅಂದರೆ ಕ್ರೋಮ್ ಎಲ್ಲ ಮಾಡಿಸ್ತೀರಲ್ಲ, ಬೇಗ ಡಲ್ ಆಗೋತೈತೆ, ತುಂಬಾ ಬೇಗ ಡಲ್ಲು. ಪ್ಲಸ್ ನಮ್ಮ ಉಜ್ಜಕ್ಕೆ ಕೈಗಲೇ ಹೋಗಲ್ಲ ಅಂಥ ಜಾಗ ಎಲ್ಲ ಇದೆ ಈ ಗಾಡಿಯಲ್ಲಿ. ಸೊ ಅದರಿಂದ ನಾನು ಮತ್ತೆ ಇದನ್ನು ರೆಡಿ ಮಾಡ್ಸೋಕೆ ಹೋಗಿಲ್ಲ. ಸೊ ಇವಾಗ ನನ್ನ ಪ್ರಕಾರ ನನ್ನ ದೊಡ್ಡ ಟ್ಯಾಕ್ಸ್ ನನಗೆ ಬಿದ್ದಿರೋದು ಇದು ಒಂದು. ಈ ಮಾರ್ಕ್ಸ್ ಅಂತೂ ಫುಲ್ಲು ಅಲಾಡ್ತಾ ಇದೆ. ಬನ್ನಿ ನಿಮ್ಗೆ ಡೀಟೇಲಿ ನೋಡಿಸ್ತೀನಿ. ಸೊ ಗೈಸ್, ವೀಡಿಯೋ ಜಾಸ್ತಿ ಲಾಂಗ್ ಎಳೆಯೋದು ಬೇಡ. ಹಿಮ್ಮೂದ ಅಂಗಡಿ ಹತ್ರ ವೀಡಿಯೋ ಮಾಡಿಕೊಂಡೇ ಹೋಗ್ಬೇಕಂದ್ರೆ ಜಾಸ್ತಿ ಲಾಂಗ್ ಆಗೋಗುತ್ತೆ. ಸೊ ಬನ್ನಿ ಹೋಗೋಣ. ಹೋಗ್ಬಿಟ್ಟು ನಾನು ನಿಮಗೆ ಗಾಡಿನ ಕ್ಲೀನಾಗಿ ನೋಡ್ಸ್ಕೊಡ್ತೀನಿ, ಏನೇನು ನನ್ನ ಗಾಡಿಯಲ್ಲಿ ಒಡೆದೋಗಿದೆ, ಏನು ಪಾರ್ಟ್ಸ್ ಹೋಗಿದೆ ಅಂತ. ಸೊ ಅದನ್ನೆಲ್ಲ ಮಾಡಿ ರೆಡಿ ಮಾಡ್ಕೊಡೋಕೆ ಎಷ್ಟು ದಿವಸ ಆಗುತ್ತೆ ಎಲ್ಲ ಅಲ್ಲೇ ಹೋಗಿ ಮಾತಾಡೋಣ. ಸೊ ಬನ್ನಿ, ಈ ಟ್ರಾಫಿಕಲ್ಲಿ ಹೋಗೋ ಅಷ್ಟಿಗೆ ಇನ್ನೊಂದು ಎಂಟು ಹತ್ತು ನಿಮಿಷ ಆಗುತ್ತೈತೆ ನನ್ಗೆ. ಸೊ ಬೇಕಾಗಿಲ್ಲ ಅಷ್ಟು ಲಾಂಗು. ಇಲ್ಲಿ ಬೇರೆ ಪೊಲೀಸವ್ರು ಇರ್ತಾರೆ, ನೋಡೋಣ ಕೈಗೆ ಹಾಕಿದ್ರೆ ಅದು ಒಂದು ಕಾಂಟೆಂಟ್. ಬಟ್ ನೈಂಟಿ ಪರ್ಸೆಂಟ್ ಹಾಕಲ್ಲ ಗುರು. ಹೆಲ್ಮೆಟ್ ಐತೆ, ಕ್ಯಾಮೆರಾ ಐತೆ. ಅಯ್ಯಪ್ಪ ಜಾಮ್ ಮಾಡ್ದೆ ಅವನು.
ಈ ಪೊಸಿಷನಲ್ಲಿ ಏನಂದರೆ ಬೈದರೆ ಬೈಸ್ಕೊಬೇಕು. ಈ ನನ್ನ ಮಗನ ಸೆಂಟ್ರಲ್ ಎತ್ಕೊಂಬಂದು ನಿಲ್ಸ್ಬಿಟ್ಟವನಲ್ಲ ಯಾರು. ಬಾ ಬಾ, ಏನು ಗುರು ಹೇಳಿಲ್ಲ ಏನೋ ಒಂದು ಕಾಂಟೆಂಟ್ ಸಿಗುತ್ತಂತ. ಹೋ ನಿಲ್ಸಿದ್ನು. ಸೊ ಯಾರು ದೊಡ್ಡವ್ರು ಎಲ್ಲ ಹಿಡ್ಕೊಂಡವ್ರು ಯಾರೂ ಇಲ್ಲ. ಸೊ ಗಾಯ್ಸ್ ಬನ್ನಿ ಹಿಮ್ಮದ ಅಂಗಡಿ ಹತ್ರ ಹೋಗೋಣ, ಹೋಗಿಟ್ಟೆ ಮತ್ತೆ ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಗಾಯ್ಸ್ ಗಾಡಿ ಬಿಡೋಕೆ ಬಂದಿದ್ದೀನಿ, ಕೆಟ್ಟ ಕೆಟ್ಟ ಮಾತಲ್ಲಿ ಬೈತಾವ್ರೆ. ಇಂಥವ್ರ ಗ್ಯಾರೇಜ್ ಬರಬೇಕಾ ಬೇಡ ನೀವೇ ಹೇಳಿ. ಹೇಳಿದಿಷ್ಟೇ ಗುರು, ಡ್ರಾಪ್ ಮಾಡಿ ಅಂತ ಹಿಂಗೆಲ್ಲ ಬೈತಾರೆ. ಸೊ ಹೇಳಿದ್ದೆ ನಿಮಗೆ. ಸೊ ಈ ಶೀಲ್ಡು ಪಕ್ಕ ಹೊಗೆ ಆಗಿರೋದು ಮುಂದೆದು. ಸೊ ಇದೊಂದು ಬಿದ್ದೈತೆ ಬೊಕ್ಕ. ಫೋರ್ಕ್ ಬೆಂಡ್ भी कर रही नहीं, वो मेरा नहीं है. क्लच का पूरा तुम्हारा, पिकअप नहीं है तुम्हारा, माइलेज नहीं आ रही है तुम्हारा,
टायर डाली ना उसमें नहीं आ रहे सो मोटा होना
ग्रिप को डालेंगे जय.
हाँ
हाँ
खोलो नहीं तो गाड़ी नहीं लग रहा वन राउंड आके मुर्गा you had to any problem bike you
no Murugan Murugan test ಮಾಡ್ತಾವ್ರೆ. I
tyre सामने का जय ज्ञान वाला बड़ा
ಸೆಟು ಸೆಟು ಪಕ್ಕಾ वैसा दिख रही नहीं तुमें ಸೆಟು. ಐದು ನಿಮಿಷಕ್ಕೆ ಗತಿ ಗಾಡಿದು. ಇಕ್ಕಿದ್ರು ನಮ್ಮ ವಿಮಾನ ಮೂರುವರೆ ಸಾವಿರ ಬೊಕ್ಕ. ಇನ್ನ ಬಿಚ್ತಾವ್ರೆ, ಮುಂದೆ ಅದು ಏನೇನಾಯ್ತೋ ಬೊಕ್ಕಾಗ್ಲಿ ಎಲ್ಲ ತೋರಿಸ್ತಾರೆ. ಅದು ಎಲ್ಲ ಒರಿಜಿನಲ್ ಹಾಕ್ಸ್ಕೊಂಬಿಡ್ಬೇಕಂತ, ಇಲ್ಲಾಂದ್ರೆ ಮತ್ತೆ ಏನಾದ್ರು ಆದ್ರೆ ಬಂದು ಕೇಳ್ತೀನಲ್ಲ ಆ ಭಯಕ್ಕ. ನೀನೆಲ್ಲ ಹಾಕೊಂಬಿಡು, ಒರಿಜಿನಲ್ಲೇ ಹಾಕ್ಸು, ಲೋಕಲೆಲ್ಲ ಹಾಕ್ಸಕ್ ಹೋಗ್ಬೇಡ. ಭಯ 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 ಭಕ್ತಿ ಕಳ್ಳ ಮುರುಗನ್.
ಸೊ ಗಾಯ್ಸ್ ನಾವು ಝೆಡ್ ಬಂದಿದೆ ನಮ್ಮ ಹತ್ರ. ಸೊ ಝೆಡ್ ಇವಾಗ ಟೋಟಲಿ ಸ್ಟಾಕ್ ಆಗೋಗಿದೆ ವಿತ್ ಮಿರರ್ ಎಲ್ಲ. ಲುಕ್ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಡಿಫ್ರೆಂಟಿಗಿದೆ. ಸೌಂಡು ನೋಡಿ, ಸೈಲೆಂಟ್ ಸೌಂಡು.
ಬಟ್ ಗಾಡಿ ಓಪನ್ ಆಗ್ತಾಯಿಲ್ಲ, ಯಾಕಂದರೆ ಗಾಡಿ ರೀಬೋರ್ ಆಗಿತ್ತು. ರೀಬೋರ್ ಆಗಿ ನಾನು ಮತ್ತೆ ಎತ್ಕೊಂಡು ಹೋಗಿಲ್ಲ ಟ್ಯೂನಿಂಗ್ಗೆ. ನಾನು ತುಂಬ ದಿವಸ ಆದಮೇಲೆ ಗಾಡಿನ ಎತ್ತಿದ್ದೀನಿ, ಆದ್ದರಿಂದ ವಾ ನೋಡಿ ಓಪನ್ನೇ ಆಗ್ತಾಯಿಲ್ಲ, ಹೊಗೆ ತುಂಬ್ಕೊಂಡೈತೆ. ಸೊ ನಮ್ಮ ಝಡ್ಡು ಟೋಟಲ್ ಕೂಲಿಂಗ್ ಆಗೋಗೈತೆ. ತೌಸಂಡ್ ಕಿಲೋಮೀಟ್ರ್ ಓಡ್ಸೋಕೆ ಹೇಳಿದ್ರು ಭಯ, ಅದರಿಂದ ಸ್ವಲ್ಪ ಜಾಸ್ತಿನೇ ಓಡಿಸಿದ್ರಿ. ಸೊ ನಾನು ಎಲ್ಲ ಬ್ಲಾಗು ಇವತ್ತೇ ಮುಗಿಸ್ಬಿಟ್ರೆ ಆಗಲ್ಲ. ಸೊ ಕೂಲಿಂಗ್ ಮಾಡಿ ಇವಾಗ ಬೇರೆದೆಲ್ಲ ಫಿಟ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಆಗುತ್ತೆ, ಬಿಲ್ಟೆಲ್ಲ ಹಾಕಿ ಗಾಡಿಗೆ. ಸೊ ಈ ಗಾಡಿಗೆ ನಾನು ಯೋಚನೆ ಮಾಡಿದ್ದು ರಾಕೆಟ್ ಬಿಲ್ಟ್ ಹಾಕಿ ನೋಡೋಣ ಅಂತ. ರಾಕೆಟ್ ಬಿಲ್ಟ್ ಹಾಕಿದ್ರೆ ಗುಮ್ ಅಂತ ಓಡ್ತಾ ಇರುತ್ತೆ. ಇವ್ರು ಯಾರು ನನ್ನ ಮಕ್ಕಳಪ್ಪ, ನನ್ನೇನು ಸಿಕ್ಕಿದ್ರು ಇವತ್ತು ಸಿಕ್ಕವ್ರೆ. ಅದು ಏನೋ ಯಮಹಾಗೆ ಯಮಹ ಕಾಂಪಿಟೇಷನ್ನು. ಅವ್ನು ಓಡಿಸ್ತಾ ಇರೋದು ಅದ್ರ ತಾತನಿದು, ಅವ್ನು ಗೊತ್ತಿರಲ್ಲ ಅನ್ಕೊತೀನಿ. ಅದು ತಿರುಗಿ ಬೇರೆ ನೋಡ್ತಾನೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಶ್ಯೂರು. ಇವ್ರಿಗೆಲ್ಲ ಇಲ್ಲಿ ಮಾತಾಡಬಾರ್ದು, ಸೀದಾ ಹೈವೇ ಕರ್ಕೊಂಡೋಗಿ ಮಾತಾಡಬೇಕು. ಅಲ್ಲ ಕಣೋ, ಇವಾಗ ಚಿಕ್ಕ ಹುಡುಗರು ಎಮ್ ಟಿ ಇಕ್ಕೊಂಡು ಆಟ ಆಡ್ತಾವ್ರೆ, ಅದ್ರ ಅಪ್ಪ ಇದು ಅದಂತ ಅವ್ನಿಗೆ ಗೊತ್ತಿಲ್ಲ. ಅಪ್ಪನೂ ಅಲ್ಲ ತಾತ ಅನ್ಕೊತೀನಿ. ಅಪ್ಪ ಬಂದ್ಬಿಟ್ಟು ಆರ್ ಒನ್ ಫೈವ್ ಇರುತ್ತೆ ಅನ್ಕೊತೀನಿ, ಅದ್ರ ತಾತ ನೀವನು ಅದ್ರ ಜೊತೆ ಆಟ ಆಡೋಕೆ ಬರ್ತಾವನು ಅವನು. ಅವ್ರಿಗೆಲ್ಲ ಹೈವೇ ಕರ್ಕೊಂಡು ಹೋಗ್ಬಿಡ್ಬೇಕು, ಒಂದು ಬಿಲ್ಟ್ ಹಾಕೊಂಡು ಸರಿಯಾಗಿ ಆಟ ಆಡ್ಸ್ಬಿಟ್ಟು ಬಿಡ್ಬೋದು. ಸೊ ಹಿಂದೆ ಕಡೆ ಯಾರೋ ನೋಡಿಸ್ತಾ ಇದ್ದಾರೆ, ಅವ್ರ ಡ್ರೀಮ್ ಬೈಕ್ ಅನಿಸುತ್ತೆ, ಅವ್ರು ಬುಲೆಟಲ್ಲಿ ಬರ್ತಾವ್ರೆ. ಸೊ ಅವ್ರ ಮಮ್ಮಿಗೆ ನೋಡಿಸ್ಬೇಕನ್ಸುತ್ತೆ ಅವರು, ಇಲ್ಲ ಇಲ್ಲ ಅವ್ರ ಅಜ್ಜಿಗೆ. ಸೊ ನಾನು ಮಿರರಲ್ಲಿ ನೋಡಿದೆ, ಅವ್ರು ಹೇಳಿದ್ರು ಇದೇ ಗಾಡಿ ಅಂತ. ಸೊ ಗಾಯ್ಸ್, ಇದೂ ಎಲ್ಲಾರ್ದಿಗೂ ಡ್ರೀಮೇ ಗಾಯ್ಸ್, ಇದು ಯಾವುದೂ ಲೈಟಿಗೆ ತೊಗೊಬೇಡ್ರಿ. ಬಟ್ ನನ್ನ ಕಡೆ ಇದು ಈ ಗಾಡಿ ಹೆಂಗೆ ಬಂದಿದ್ದಂದರೆ ನಮ್ಮ ಅಣ್ಣ ಕೊಟ್ಟಿದ್ದು ನನ್ನ ಗಾಡಿ ಇದು. ಸೊ it's like ಆ ಗಿಫ್ಟ್ ಅಂತಲೇ ಅಂದ್ಕೊಳ್ರಿ, ಅದೇ ಥರ ಕೊಟ್ಟವ್ರು ಅವರು. ಸೊ ನಮಗೆ ಹೆಂಗಂದರೆ ನಮ್ಮ ಅಣ್ಣ ಹೆವಿ ಸಪೋರ್ಟು.
ಅವ್ರಿಗೆ ನಾನು ಅವರು ಗಾಡಿ ಬರೋ ಮುಂಚೆ ಜಸ್ಟ್ ಹೇಳಿದರು. ನಾನು I think so ಅವಾಗ ಜಾಬ್ ಮಾಡ್ತಾಯಿದ್ದೆ. ಹಾಂ ಹಾಂ I was doing a job. So ಅವಾಗ ಹೇಳಿದರು, ಅಣ್ಣ ಈ ಥರ ಒಂದು ಝೆಡ್ ಬರ್ತಾ ಇದೆ, ಒನ್ ತ್ರೀ ಫೈವ್ ಬರ್ತಾ ಇದೆ, ಇನ್ನೊಂದು ಒನ್ ತ್ರೀ ಫೈವ್ ಫೈವ್ ಬರ್ತಾ ಇದೆ. ಸೊ ನಾನು ಅವಾಗೆ ನಮ್ಮ ಅಣ್ಣ ಕೇಳಿದೆ ನಾನು, ಏನಂದರೆ ಝೆಡ್ ನನ್ಗೆ ಕೊಟ್ಬಿಡಿ ಅಣ್ಣ, ನನಗೆ ಇಷ್ಟ ಗಾಡಿ ಅದು, ನನಗೆ ಬೇಕು. ಸೊ ಅಣ್ಣ ಅವತ್ತು ಅಂತ ಹೇಳಿದ್ರು, ಗಾಡಿ ಬಂತು. ಆಮೇಲೆ ನಮ್ಮ ಮೂರು ಜನ ಅಣ್ಣ ತಮ್ಮಗೆ ಡಿವೈಡ್ ಆಗೋಯ್ತು ಗಾಡಿಗಳು. ಅದು ಅಣ್ಣನ ಏನು ನಮ್ಮ ದೊಡ್ಡಣ್ಣ ಹೆಂಗಂದರೆ ಪೀಸ್ಫುಲ್, ಒಂದು ರೂಪಾಯಿ ತೊಗೊಳಲ್ಲ ಯಾರ ಹತ್ರನೂ, ಏನೂ ಇಲ್ಲ ಅಂತ. ಸೊ ನನ್ಗೆ ನಾನು ಇವತ್ತು ಏನಿದ್ದೀನಿಯೋ ನಮ್ಮ daddy, my both brothers are ನಂಗೆ ಹೆವಿ ಫುಲ್ ಸಪೋರ್ಟ್ ಗುರು. ನಾನು ಓನಾಗಿ ಸ್ವಂತದಾಗ ಮಾಡ್ಕೊಂಡಿರೋದು ನನ್ನ ಹತ್ರ ಏನೂ ಇಲ್ಲ, ಇರೋದು ಒಂದೇ ದುಲಾರಿ. ಅದು ಬಿಟ್ಟರೆ ನನಗೆಲ್ಲ ಈಸ್ಕೊಟ್ಟಿರೋದು ಮಾ ಅದರಲ್ಲೂ ದುಲಾರಿದಲ್ಲೂ ಈಸ್ಕೊಳೋವಾಗ ಅಣ್ಣ ಅವ್ರ ಹತ್ರ ಎಲ್ಲ ಕಾಸು ಈಸ್ಕೊಂಡಿದ್ದೆ. ಸೊ ತುಂಬಾ ಹೆಲ್ಪ್ ಮಾಡಿದ್ದಾರೆ ಗುರು, ಮಾಡಿಲ್ಲ ಅಂತ ಇಲ್ಲ. ಅವ್ರೋಸ್ಕರ ನನ್ನ ಪ್ರಾಣನೂ ರೆಡಿ ಇದೆ, ಕೊಟ್ಬಿಡೋಣ ಬೇಕಾದರೆ. ಸೊ ಇದು ಬಂದ್ಬಿಟ್ಟು ನನಗೆ ಗಾಡಿ ಸ್ಟೋರಿ. ಸೊ ಅಣ್ಣ ಬಂದ ತಕ್ಷಣ ಏನು ಹೇಳಿಲ್ಲ, ನಿನ್ನ ಇಕ್ಕು ಗಾಡಿ ಅಂದರು. ಆವತ್ತೇ ನನ್ನ ಗಾಡಿ, ಆವತ್ತೇ ನನ್ನ ಕೈಗೆ ಹ್ಯಾಂಡಲ್ ಮಾಡಿದ್ರು ಗಾಡಿನ. ಸೊ ಆವತ್ತಿಂದ ಓಡಿಸ್ಕೊಂಡೇ ಇದ್ದೀನಿ, ಯಾವ ಥರನೂ ಯಾರಿಗೂ ಕೊಡೋಕ್ಕೂ ಹೋಗಿಲ್ಲ. ಸೊ ಇವತ್ತು ಇರೋದಿಲ್ಲ. ಸೊ ನಾಡಿದ್ದು I think so I have plan to go for ಹೊಸ ರೋಡು. ಹೊಸ ರೋಡ್ ಅಂದರೆ ಅದು I mean ಇದು ಚೆನ್ನೈ ಹೈವೇ. ಸೊ ಅಲ್ಲಿ ಹೋಗೋಣ, ಒಂದೆರಡು ವೀಡಿಯೋ ಮಾಡೋದಿದೆ, ಅಲ್ಲಿ ಗಾಡಿಗಳು ಎತ್ಕೊಂಡು ಹೋಗ್ಬಿಟ್ಟು ನಿಮಗೆ ನೋಡಿಸಿ ಮಾಡಿ ನೋಡಿಸ್ತೀನಿ. ಸೊ ಅದಕ್ಕೆ ವೆಯ್ಟಿಂಗ್ ನಾನು, ಸಂಡೇ ಹೋಗೋಣ ಹೋಗೋಣ ಅಂತ. ಯಾಕಂದರೆ ಎಲ್ಲ ರೈಡರ್ಸ್ ಅದೇ ರೋಡ್ಗೆ ಹೋಗ್ತಾ ಇದ್ದಾರೆ. ಸೊ ನಾವು ಹೋಗೋಣ, ಹೋಗ್ಬಿಟ್ಟು ಒಂದು ವೇಳೆ ನೋಡೋಣ ಹೆಂಗಿದೆ ರೋಡು ಏನೋ ಅಂತ. So wait for the vlog guys. Next vlog ಸ್ವಲ್ಪ ಸೈಕಾಗಿರುತ್ತೆ, ಬಟ್ ಸಖತ್ತಾಗಿರುತ್ತೆ. ಸೊ ಸಿಗೋಣ ಮತ್ತೆ ಇನ್ನೊಂದು ಬ್ಲಾಗಲ್ಲಿ. ಅಲ್ಲಾ ಹಾಫೀಸ್ ಗಾಯ್ಸ್.